ಟೂ ಫಿಫ್ಟಿ ಗ್ರಾಮ್ ಕಪ್ಪಲ್ಲಿ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು.
ಇದು ಟೂ ಫಿಫ್ಟಿ ಎಮ್ ಎಲ್ ಕಪ್ಪಿಂದ ಕಡಲೆ ಹಿಟ್ಟು, ಹುರ್ಗಡ್ಲೆ ಹಿಟ್ಟನ್ನು ಒಂದು ಹಾಕ್ಕೊಂಡಿದ್ದೇನೆ. ಈ ಥರ ಒಂದು ಹದದಲ್ಲಿ ಮಾಡ್ಕೊಳ್ಬೇಕು ಅದನ್ನು.
ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಎರಡು ಟೇಬಲ್ ಸ್ಪೂನಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನು, ಅರ್ಧ ಟೀ ಸ್ಪೂನ್ ಜೀರಿಗೆ, ಒನ್ ಟೀ ಸ್ಪೂನ್ ಅಜ್ವಾನ, ಎರಡು ಸಣ್ಣ ಟೀ ಸ್ಪೂನಿಂದ ಖಾರದ ಪುಡಿ, ಒಂದು ಕಾಲು ಟೀ ಸ್ಪೂನ್, ಒಂದು ಪಿಂಚಷ್ಟು ಹಿಂಗೆ ಹಾಕ್ಕೊಂಡು ಕಲಿಸ್ಕೋಬೇಕು.
ಮಾಡಿ ನಾದಿ ಒಂದು ಹೋಲ್ ಮಾಡಿ ಸಣ್ಣ ಸಣ್ಣದಾಗಿ ಪೀಸ್ಗಳು ಮಾಡ್ಕೊಳ್ಬೇಕು. ಈ ಥರ ಟಫ್ ಮಾಡಿಕೊಂಡು ಈ ಒಂದು ಚಕ್ಲಿ ಹೊರಳಲ್ಲಿ ಇದನ್ನು ಈ ಥರ ಇಟ್ಕೊಳ್ಬೇಕು. ಈ ಥರ ಚಕ್ಲಿಯನ್ನು ಯಾವ ಸೈಜ್ ಬೇಕೋ ಆ ಸೈಜ್ಗೆ ಮಾಡ್ಕೊಳ್ಬೇಕು. ಎಣ್ಣೆಯಲ್ಲಿ ಎಣ್ಣೆ ಕಾದಿದೆ, ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ.
ಚಕ್ಲಿ ಹಾಕ್ಕೊಳ್ತಾ ಇದ್ದೇನೆ. ಕೊಡ್ರಿ. ಸ್ವಲ್ಪ
ಇದಕ್ಕೆ ಹಾಕೀರಿ ಖಾರ ಅದು.
ತಕ್ಕೊಳ್ತಾ ಇದ್ದೇನೆ. ಈಗ ಚಕ್ಲಿ ಆಗಿದೆ. ಎರಡು ಕಪ್ ಅಕ್ಕಿ ಹಿಟ್ಟಿಂದ ನನಗೆ ಒಂದಿಷ್ಟು ಚಕ್ಲಿ ಆಗಿದೆ. ಸೊ ನೀವು ಮನೇಲಿ ಇದೇ ಥರ ಚಕ್ಲಿಯನ್ನು ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.